ಹೋಯ್, ನಮ್ ಕಡೆ ಒಂದ್ ಮಾತದೆ, ಅದೇನಂದ್ರೆ ದೂರದ ಗುಡ್ಡ ಕಣ್ಣಿಗೆ ನುಣ್ಣಗೆ ಅಂತ. ನಾನ್ ಯಾಕೆ ಹಿಂಗ್ ಹೇಳ್ತಾ ಇದೀನಿ ಅಂದ್ರೆ, ನಮ್ಮೂರ್ ಬದಿ ತಿಂಗಳಿಡೀ ಹುಯ್ತಿದ್ದಿದ್ ಮಳೆ ಆರ್ಭಟ ಕಮ್ಮಿ ಆಗಿತ್ತು. ನಂಗೂ ಆ ಮನೇಲಿ ಕೂತು ಕೂತು ಬೇಜಾರಾತಿತ್ತು. ಹಂಗಾಗಿ ನಾನು ಸರಿ ಅನ್ಕೊಂಡು ಎಲ್ಲಾರು ಸುತ್ತಾಡ್ಕೊ ಬರೋಣ ಅಂತಿರ್ಬೇಕಾರೆ ನಂಗ್ ಮೊದ್ಲು ನೆನ್ಪಿಗೆ ಬಂದಿದೆ ನಮ್ ತೀರ್ಥಹಳ್ಳಿ Siddeshwara Gudda. ಹೋಯ್, ನಾನ್ ತೀರ್ಥಹಳ್ಳಿ ಬದಿ ಹೋದಾಗ್ಲೆಲ್ಲ ತೀರ್ಥಹಳ್ಳಿ ಸೇತುವೆ ಮೇಲಿಂದ ಈ ಗುಡ್ಡ ಕಂಡಾಗ ಹೋಗಿ ಆ ಗುಡ್ಡ ಹತ್ಬೇಕು ಅನ್ಸ್ತಿತ್ತು. ಆದ್ರೂ ಯಾವತ್ತೂ ಹೋಗೋಕ್ಕಾಗಿರ್ಲ. ಹೋಯ್, ಇದು ಸರಿ ಸುಮಾರು 200 ಅಡಿಯಷ್ಟು ಎತ್ತರದ ಗುಡ್ಡ ಮಾರ್ರ. ನಾನು ಸರಿ ಅನ್ಕೊಂಡು ಗುಡ್ಡ ಹತ್ತಕ್ ಶುರು ಮಾಡ್ದೆ. ಹೋಯ್, ಇದು ದೂರದಿಂದ ಎಷ್ಟ್ ಚಂದ ಸುಲಭದಲ್ಲಿ ಹತ್ಬೋದು ಅನ್ಸ್ತದೋ, ಹತ್ತಕ್ಕಷ್ಟೇ ಕಷ್ಟ ಆತಿತ್ತು ಮಾರ್ರ. ಒಂದ್ ಬದಿಲೆ ನಮ್ ಕಡೆ ಹುಯ್ತಿದ್ದ ಜಡಿ ಮಳೆ ದಸಿಂದ ಬಂಡೆ ಮೇಲ್ ಕಟ್ಟಿದ ಹಾಸುಂಬೆ ಜಾರುಕ್ ಶುರು ಆಗಿದ್ರೆ, ಆಗಿನ್ನು ಹೊರಗ್ ಬಂದಿದ್ ಸೂರ್ಯನ ಶಾಖ ಆ ಕರಿ ಬಂಡಿ ಹೊಡೆದು ನಮ್ ಮೇಲ್ ಬಿದ್ದಾಗ ಶೆಕೆ ಶುರು ಆತಿತ್ತು. ಹಂಗು ಹಿಂಗು ಹೆಂಗೋ ಮಾಡಿ ಗುಡ್ಡ ಹತ್ಕೊ ಹೋದವರಿಗೆ ಗುಡ್ಡದ ನೆತ್ತಿಲೊಂದು ಕೆರೆ ಹೊಂಡ ಕಾಣ್ತು ಮಾರ್ರ. ಅದು ನೋಡಿ ಇನ್ನೇನ್ ಒಂದು ಮಾರ್ ಹೋಗಿವಿ ಅನ್ನೋಷ್ಟ್ರಲ್ಲೇಯ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಕಾಣ್ತು. ಹಂಗೆ ಆ ದೇವಸ್ಥಾನದ ಹತ್ರ ಹೋಗಿ ದೇವ್ರಿಗೆ ಕೈ ಮುಕ್ಕೊಂಡು ಸುತ್ತ ಇದ್ದಿದ್ ಹಸಿರು ಹೊದ್ದು ಮಲಗಿದ ಪ್ರಕೃತಿ ನೋಡೋಕ್ ಹೋದವನಿಗೆ ಇಷ್ಟೊತ್ತು ಕಷ್ಟಪಟ್ಟು ಗುಡ್ಡ ಹತ್ತಿದ್ಕು ಸಾರ್ಥಕ ಅನ್ಸ್ತು. ಈ ಗುಡ್ಡದ ಮೇಲೆ ನೀವೇನಾದ್ರು ಕಲ್ಲಿನ ಮನೆ ಕಟ್ಟಿದ್ರೆ ನಿಮ್ ಕನ್ಸು ಈಡೇರ್ತದಂತೆ ಮಾರ್ರ. ನಾನು ಈ ಗುಡ್ಡದ ಬಗ್ಗೆ ಹಾಗೆ ಈ ಗುಡ್ಡದ ಹಿಂದಿನ ಕತೆ ಬಗ್ಗೆ ಒಂದು ಫುಲ್ ಡೀಟೇಲ್ ವಿಡಿಯೋ ಮಾಡಿ ಹಾಕಿನಿ. ಅದು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಅದೇ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು SG Days ಅಂತ. ಅದನ್ನು ಒಂದ್ ನೋಡಿ ಆ ವಿಡಿಯೋಕ್ಕೂ ಸಪೋರ್ಟ್ ಮಾಡಿ ಆಯ್ತಾ. ಹಂಗೆಯ ನನ್ನ ಯೂಟ್ಯೂಬ್ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ, ಹಂಗೆಯ ಈ ವಿಡಿಯೋಕ್ಕೂ ಒಂದ್ ಸಪೋರ್ಟ್ ಮಾಡಿ ಆಯ್ತಾ. ನಾನ್ ಹಂಗಾರೆ ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.